ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಥವಾ ನೀವು ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಡ್ಮಿನ್ ಆಗಿದ್ರೆ ಅಲ್ಲಿ ಶೇರ್ ಮಾಡಿ, ಬೇರೆಯವರಿಗೂ ಉಪಯುಕ್ತ ಆಗುತ್ತೆ. ಸಾಮಾನ್ಯ ಕನ್ನಡ, ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ತರಗತಿಗಳನ್ನ ಮಾಡ್ತಾ ಇರ್ತೀನಿ. ಮುಂಬರುವಂಥ K P S C, K E A ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ವಿ ಎ ನೇಮಕಾತಿಗೆ ಸಂಬಂಧಪಟ್ಟಂಥ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ, ಇದರಲ್ಲಿ ಎಂಬತ್ತಾರು ಪ್ರಶ್ನೆಗಳಾಗಿತ್ತು. ಎಂಬತ್ತ ಏಳನೇ ಪ್ರಶ್ನೆಯಿಂದ ಇವತ್ತು ತರಗತಿಯನ್ನು ಆರಂಭ ಮಾಡೋಣ. ಎಲ್ರಿಗೂ ನಮಸ್ತೆ. ಆಡಿಯೋ, ವಿಡಿಯೋ ಮತ್ತು ಇತರೆ ತಾಂತ್ರಿಕ ವಿಚಾರಗಳು ಸರಿ ಇದೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಎಲ್ಲರೂ ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡೋಣ. ನಮಸ್ತೆ ಎಲ್ರಿಗೂ ನಮಸ್ತೆ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರಶ್ನೆ ಎಂಬತ್ತ ಏಳು, ಗುಂಪಿಗೆ ಸೇರದ ಪದವನ್ನು ಆರಿಸಿರಿ. ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬೇಕಾದ್ರೆ ನೀವು ಮೊದಲು ಕಾರಣವನ್ನು ತಿಳ್ಕೋಬೇಕು. ಕಾರಣ ಏನು ಅಂತ. ಎಸ್, ಎಲ್ಲರೂ ಮೆಸೇಜ್ ಮಾಡಿ. ಪ್ರಶ್ನೆ ಎಂಬತ್ತ ಏಳು, ಎಂಬತ್ತೇಳನೇ ಪ್ರಶ್ನೆಗೆ ಉತ್ತರ ನಾಲ್ಕು. ಉತ್ತರ ನಾಲ್ಕಾದರೆ ಕಾರಣ ಏನು ಅಂತ ಗೊತ್ತಾದರೆ ಮುಂದೆ ನೆಕ್ಸ್ಟ್ ನೀವು ಬರೆಯುವಂಥ ಪರೀಕ್ಷೆಗಳಲ್ಲಿ ಈ ರೀತಿ ಪ್ರಶ್ನೆಗಳು ಬಂದಾಗ ಆನ್ಸರ್ನ ಮಾಡಬಹುದು. ವೇತ್ರ, ಔಷಧ, ಋಷಿ. ಇನ್ನೊಂದು ಪದ ಬೇಸಗೆ ಅಂತ ಇದೆ. ವೇತ್ರ, ಔಷಧ, ಋಷಿ ಇವು ಮೂರು ಒಂದು ಒಂದು ಗುಂಪಿ ಸೇರ್ತವೆ, ಒಂದು ಕಾರಣ ಇರುತ್ತೆ. ಡಿ ಉತ್ತರ ಕಾರಣವನ್ನ ಗುರುತಿಸಬೇಕು. ಇಲ್ಲಿ ಈ ಮೂರು ಪದಗಳು ತತ್ಸಮ, ಈ ಬೇಸಗೆ ಎನ್ನುವಂಥದ್ದು ತದ್ಭವ. ಅಂದ್ರೆ ತತ್ಸಮ ತದ್ಭವಗಳು, ಇವುಗಳ ಮೇಲೆ ಪ್ರಶ್ನೆಯನ್ನ ಕೊಡ್ತಾ ಇದ್ದಾರೆ. ನೀವು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನ ತುಂಬಾ ಚೆನ್ನಾಗಿ ಬಿಡಿಸಿದ್ರೆ ಸಾಮಾನ್ಯ ಕನ್ನಡ ಅತ್ಯುತ್ತಮವಾದಂಥ ಅಂಕಗಳನ್ನ ಪಡ್ಕೋಬಹುದು. ಇಲ್ಲಿ ತತ್ಸಮ ಮತ್ತೆ ತದ್ಭವ. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ ನಮಸ್ತೆ.
ಎಂಬತ್ತ ಎಂಟು ಎಲ್ಲರೂ ಆನ್ಸರ್ ಮಾಡಿ. ಕಾಂತಾರ ಈ ಪದದ ಸಮಾನಾರ್ಥಕ ರೂಪಗಳು. ಈ ರೀತಿ ಕೊಟ್ಟಾಗ ನೀವು ಒಂದೊಂದನ್ನ ಎಲ್ಲ ನೋಡ್ಕೊಂಡ್ ಬರ್ಬೇಕು. ಅಡವಿ, ಅರಣ್ಯ, ವಿಪಿನ, ಕಾಡು. ಒಂದನೇದು ಸರಿ ಅಂತ ಅನ್ಸಿದ್ರು ನಿಮಗೆ ಉಳಿದಂತ ಆಪ್ಷನ್ಗಳು ಇರ್ತಾವಲ್ಲ ನೋಡಿ. ಅಡವಿ, ಆಗಸ, ಆನನ, ಅನಲ. ಅರಣ್ಯ, ಗಗನ, ವಸನ, ಪಾವಕ. ಬನ, ವನ, ಬನ, ವಿಪಿನ, ಆಗಸ, ಸಲಿಲ. ಈ ರೀತಿ ನೋಡಿಕೊಂಡು ನಂತರ ನೀವು ಆನ್ಸರ್ ಮಾಡಬೇಕು. ಇಲ್ಲಿ ಆ ಸಲಿಲ ಅಂದ್ರೆ ನೀರು, ಮತ್ತೆ ಆನನ ಅಂದ್ರೆ ಮುಖ, ಗಗನ ಅಂದ್ರೆ ಆಕಾಶ. ಈ ರೀತಿ ಒಂದೊಂದು ಗೊತ್ತಾದ್ರೆ ಉತ್ತರ ಆ ಉಳಿದಂತ ಮೂರಲ್ಲ, ಉತ್ತರ ಒಂದು ಅಂತ ಹೇಳ್ಬಿಟ್ಟು ಆನ್ಸರ್ನ ಮಾಡ್ಬೋದು. ಆಪ್ಷನ್ ಒನ್ ಇದಕ್ಕೆ ಸರಿಯಾದಂಥ ಉತ್ತರ. ಪ್ರಶ್ನೆ ಎಂಬತ್ತೊಂಬತ್ತು, ಇಷ್ಟು ಎಂಬುದು ಸಂಖ್ಯಾವಾಚಕ, ಪರಿಮಾಣವಾಚಕ, ದ್ವಿಗ್ವಾಚಕ, ಪ್ರಕಾರವಾಚಕ. ಅಷ್ಟು, ಇಷ್ಟು, ಎಷ್ಟು ಇವುಗಳು ಸಂಖ್ಯೆಯನ್ನು ಸೂಚಿಸ್ತಾ ಇದ್ದಾವೆ ಅಂದ್ರೆ ಇಲ್ಲ, ದಿಕ್ಕನ್ನ ಸೂಚಿಸ್ತಾ ಇದ್ದಾವೆ ಇಲ್ಲ. ಪರಿಮಾಣವಾಚಕಗಳು ಮತ್ತೆ ಪ್ರಕಾರವಾಚಕಗಳು ಇವೆರಡು ಸ್ವಲ್ಪ ಗೊಂದಲ ಆಗ್ತವೆ. ಎಕ್ಸಾಮ್ಗೆ ಸಿದ್ಧತೆಯನ್ನು ನಡೆಸಬೇಕಾದ್ರೆ ಕರೆಕ್ಟಾಗಿ ನೀವು ಆನ್ಸರ್ನ ಮಾಡಬೇಕು. ಎಸ್, ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಒಂದ್ಸರಿ ಮೆಸೇಜ್ ಮಾಡ್ತೀರಾ? ಎಂಬತ್ತ ಎಂಟು ಆಪ್ಷನ್ ಒನ್, ಎಂಬತ್ತ ಒಂಬತ್ತು ಆಪ್ಷನ್ ಟು. ನಿಮಗೆ ಕೆ ಇ ಎ ಬಿಟ್ಟಂತ ಅಫಿಷಿಯಲ್ ಫೈನಲ್ ಕೀ ಆನ್ಸರ್ನ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳಕ್ಕೆ ತೋರಿಸ್ತಾ ಇದ್ದೀನಿ. ಇವು ಪರಿಮಾಣವಾಚಕಗಳು, ನಿರ್ದಿಷ್ಟವಾಗಿ ಇಷ್ಟೇ ಅಂತ ಸೂಚಕ್ಕಾಗಲ್ಲ. ಇಷ್ಟು ಜನ, ಅಷ್ಟು ಜನ, ಇಷ್ಟು ವಸ್ತು, ಇಷ್ಟು ಅಷ್ಟು ವಸ್ತು, ಇವುಗಳನ್ನ ಪರಿಮಾಣವಾಚಕಗಳು ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ವಾಯ್ಸ್ ಸ್ಲೋ ಇದೆಯಾ? ಓಕೆ, ಈಗ ವಾಯ್ಸ್ ಕರೆಕ್ಟಾಗಿ ಬರ್ತಾ ಇದೆ ಅನ್ಸುತ್ತೆ, ಕೇಳಿ. ಈಗ ಎಲ್ಲರೂ ಒಂದ್ಸರಿ ರಿಪ್ಲೈ ಮಾಡಿ. ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಅನುನಾಸಿಕಗಳನ್ನ ಕೊಟ್ಟಿದ್ದಾರೆ. ನಾಸಿಕ ಅಂದ್ರೆ ಮೂಗು, ಅನು ಅಂದ್ರೆ ಸಹಾಯ. ಮೂಗಿನ ಸಹಾಯದಿಂದ ಉಚ್ಚರಿಸುವಂತ ಅಕ್ಷರಗಳನ್ನ ಅನುನಾಸಿಕ ಅಂತ ಕರಿತೀವಿ. ಒಂದನೇ ವಿಚಾರ. ಎರಡನೇ ವಿಚಾರ, ಕೆಲವೊಂದ್ ಸಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮೂಗಿನಿಂದ ಉಚ್ಚರಿಸುವ ಅಕ್ಷರಗಳು ಅಂತ ಕೊಟ್ಟಿದ್ದಾರೆ. ಹಾಗೂ ನೀವು ಈ ಐದನ್ನೇ ಗುರುತಿಸ್ಬೇಕು. ಅದು ಕರೆಕ್ಟಾಗಿ ಮೂಗಿನ ಸಹಾಯದಿಂದ ಅಂತ ಬರಬೇಕು. ಈ ಅಕ್ಷರಗಳು ಆದೇಶವಾಗಿ ಬಂದರೆ ಈ ಕೆಳಗಿನ ಯಾವ ಸಂಧಿ ಆಗುತ್ತದೆ? ಅನುನಾಸಿಕ ಸಂಧಿ, ಶ್ಚುತ್ವ ಸಂಧಿ, ಜಸ್ತ್ವ ಸಂಧಿ, ಎಂಟ್ ಸಂಧಿ. ಎಂಟ್ ಸಂಧಿ ಬಿಡಿ, ಅದು ಸ್ವರ ಸಂಧಿ, ಅಲ್ಲಿಗೆ ಅದು ಉತ್ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ನಿಮಗೆ ಕಠಿಣವಾದಂತಹ ಪ್ರಶ್ನೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ.
ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅನುನಾಸಿಕ ಸಂಧಿ ಅಂತ ಹೇಳ್ಬಿಟ್ಟು, ಕಾರಣ ಅಲ್ಲಿ ಅನುನಾಸಿಕ ಅಕ್ಷರಗಳು ಇದ್ದಾವೆ. ನಿಮಗೆ ಇನ್ನೂ ಬೇಕು ಅಂತ ಹೇಳಿದ್ರೆ ನೀವು ಪರ್ಫೆಕ್ಟಾಗಿ ಏನ್ ಮಾಡ್ಬೋದು ಅಂದ್ರೆ ಒಂದು ಉದಾಹರಣೆಯನ್ನ ಬರ್ಕೊಂಡು ಆನ್ಸರ್ ಮಾಡ್ಬೋದು. ತೊಂಬತ್ತೊಂದನೇ ಪ್ರಶ್ನೆ, ಇದು ಕನ್ನಡ ಮಧ್ಯಮ ವ್ಯಾಕರಣ ತೀನಂಶಿಯವರ ಪುಸ್ತಕದಲ್ಲಿ ಇದೆ, ಇದೇ ಪದ ಇದೆ. ನೀವು ರೆಫರ್ ಮಾಡುವಂಥವ್ರು ತೀನಂಶಿಯವರ ಕನ್ನಡ ಮಧ್ಯಮ ವ್ಯಾಕರಣ ಪುಸ್ತಕವನ್ನ ಓದ್ಕೊಳ್ಳಿ. ಕೆಲವರು ಹೇಳ್ತಾರೆ ಆ ಪುಸ್ತಕ ಕಠಿಣ ಆಗುತ್ತೆ ಅಂತ. ಕಠಿಣ ಆದ್ರೆ ನೀವು ಕೊನೆಯ ಪಕ್ಷ ಉದಾಹರಣೆಗಳನ್ನಾದ್ರೂ ನೀವಲ್ಲಿ ನೋಡಬೇಕು. ಅವ್ಯಯ ಅಂದ್ರೆ ಲಿಂಗವನ್ನ, ವಚನವನ್ನ, ಪುರುಷವನ್ನ ಸೂಚಿಸ್ತಾ ಇರ್ತಕ್ಕಂಥ ಶಬ್ದಗಳು ಅವ್ಯಯ. ಅವ್ಯಯ ಅಂದ್ರೆ ಯಾವುದೇ ಬದಲಾವಣೆ ಆಗದೆ ಇರ್ತಕ್ಕಂಥ ಶಬ್ದಗಳು. ಅವ್ಯಯ ಅಂದ್ರೆ ಯಾವುದೇ ವ್ಯಯ ಆಗದೆ ಇರ್ತಕ್ಕಂಥ ಶಬ್ದಗಳನ್ನ ಅವ್ಯಯ ಅಂತ ಕರಿತೀವಿ. ಅಲ್ಲಿ ಒಂಬತ್ತು ಬಗೆ ಬರ್ತವೆ ಅವ್ಯಯದಲ್ಲಿ. ಇಲ್ಲಿ ಕೇಳಿರುವಂತ ಪ್ರಶ್ನೆ ಏನಂದ್ರೆ, ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂದಿರುಗಿದೆನು ಅಂತ ಇದೆ. ಇದರಲ್ಲಿ ನಾನು, ಕೂಡಲೇ, ಕೇಳಿ, ಹಿಂದಿರುಗಿದೆನು, ಅದರಲ್ಲಿ ನಾನು ಅನ್ನೋದು ಹಿಂದಿರುಗಿದೆನು, ಇವೆರಡು ಲಿಂಗವನ್ನ, ನಾನು ಅನ್ನೋದು ಲಿಂಗನ ಸೂಚಿಸಲ್ಲ, ಹಿಂದಿರುಗಿದೆನು ಅನ್ನೋದು ಲಿಂಗ ಸೂಚಿಸುತ್ತೆ, ಮತ್ತೆ ಪುರುಷವನ್ನ ಸೂಚಿಸುತ್ತೆ, ಅಂದ್ರೆ ವಚನವನ್ನ ಸೂಚಿಸುತ್ತೆ. ನಾನು ಅನ್ನೋದು ವಚನವನ್ನ ಸೂಚಿಸುತ್ತೆ. ಹಾಗಾಗಿ ಅವೆರಡು ಉತ್ತರ ಆಗಲ್ಲ. ಇನ್ನೊಂದು ಕೂಡಲೇ ಮತ್ತು ಕೇಳಿ. ಇಲ್ಲಿ ಕೇಳಿ ಅನ್ನೋದು ಸಾಪೇಕ್ಷ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ. ಕೂಡಲೇ ಅನ್ನುವಂಥದ್ದು ಅವ್ಯಯ. ಲಿಂಗವನ್ನ ಸೂಚಿಸಲ್ಲ, ವಚನವನ್ನ ಸೂಚಿಸಲ್ಲ, ಪುರುಷವನ್ನ ಸೂಚಿಸಲ್ಲ, ಯಾವುದೇ ಬದಲಾವಣೆ ಆಗಲ್ಲ. ನೋಡಿ, ಕೂಡಲೇ ಅನ್ನೋದು. ಇವುಗಳನ್ನ ಅವ್ಯಯ ಅಂತ ಹೇಳ್ಬಿಟ್ಟು ಕರಿತೀವಿ. ಪ್ರಶ್ನೆ ತೊಂಬತ್ತ ಎರಡು, ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ರೂಪ ಪಡೆದಿವೆ? ಪ್ರಾಕೃತ, ಸಂಸ್ಕೃತ, ಪೈಶಾಚಿ, ಬ್ರಾಹ್ಮಿ. ಇದು ಸರಳವಾದಂಥ ಪ್ರಶ್ನೆನೆ. ತೊಂಬತ್ತೊಂದು ಟು ತೊಂಬತ್ತೆರಡು ಫೋರ್. ಬ್ರಾಹ್ಮಿ ಲಿಪಿಯಿಂದ ಕನ್ನಡ ಲಿಪಿ ಅಥವಾ ಕನ್ನಡ ಅಂಕಿಗಳು ಹುಟ್ಟಿರುವಂಥದ್ದು. ತೊಂಬತ್ತ ಮೂರನೇದು, ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ?
ಈ ಗಾದೆ ಮಾತನ್ನ ಬಳಸ್ಬೇಕಾದ್ರೆ ಅತ್ತ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಬಳಸ್ತಾರೆ. ಅದರ ಸರಿರೂಪ ಅಟ್ಟ ಮೇಲೆ ಅಂದ್ರೆ ಅಡುಗೆ ಮಾಡಿದ ಮೇಲೆ ಅಂತ. ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ನಿಮಗೆ ಸರಿರೂಪಕ್ಕೂ ಕೇಳ್ಬೋದು ಈ ಗಾದೆನ. ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟ ಹಾಗೆ, ಅದು ಕರಡಿ ಬಿಟ್ಟ ಹಾಗೆ ಆಗಿದೆಯಲ್ಲ, ಆ ರೀತಿ ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ದೃಷ್ಟಾಂತ, ಉತ್ಪ್ರೇಕ್ಷೆ, ಶ್ಲೇಷ ಅಲಂಕಾರ, ಅರ್ಥಾಂತರನ್ಯಾಸ ಅಲಂಕಾರ. ತೊಂಬತ್ತ ಮೂರು ಆಪ್ಷನ್ ಒನ್ ದೃಷ್ಟಾಂತ ಅಲಂಕಾರ. ಎರಡು ವಿಚಾರಗಳಿರ್ತವೆ. ಆ ಎರಡು ವಿಚಾರಗಳು ಒಂದನ್ನ ಮತ್ತೊಂದು, ಮತ್ತೊಂದನ್ನ ಇನ್ನೊಂದು, ಬಿಂಬ ಪ್ರತಿಬಿಂಬದಂತೆ. ಅಂದ್ರೆ ಕನ್ನಡಿಯಲ್ಲಿ ನೋಡಿದ್ರೆ ಯಾವ ರೀತಿ ಕಾಣಿಸುತ್ತೋ ಆ ರೀತಿ ಅರ್ಥವನ್ನ ಒಂದು ಇನ್ನೊಂದನ್ನ ಪ್ರತಿಬಿಂಬಿಸ್ತಾ ಇದ್ರೆ ಅದು ದೃಷ್ಟಾಂತ ಅಲಂಕಾರ. ಪ್ರಶ್ನೆ ತೊಂಬತ್ತ ನಾಲ್ಕು, ಪತರಗುಟ್ಟು ಈ ನುಡಿಗಟ್ಟಿನ ಅರ್ಥ. ನುಡಿಗಟ್ಟು ಅಂದ್ರೆ ಮೇಲು ನೋಟಕ್ಕೆ ಒಂದು ಅರ್ಥ ಇದ್ರೆ ಒಳಾರ್ಥನೇ ಬೇರೆ ಇರುತ್ತೆ. ಆ, ಗುಟುರು ಹಾಕು, ಗುಟ್ಟಾಗಿ ಇಡು, ಎದರು, ನಿಂದಿಸು. ಇಲ್ಲಿ ಆ, ಸ್ವಲ್ಪ ಏನು ನೋಡ್ಲಿಕ್ಕೆ ಲಿಪಿ ರೂಪದಲ್ಲಿ ಈ ಗುಟ್ಟು ಅನ್ನೋದು, ಆಮೇಲೆ ಗುಟ್ಟು ಈ ತರದವು ಕಾಣಿಸ್ತಾ ಇರ್ತವೆ. ಸಾಮಾನ್ಯವಾಗಿ ಅವುಗಳು ಉತ್ತರ ಆಗಿರಲ್ಲ, ಅದೊಂದು ನಿಮ್ ಗಮನದಲ್ಲಿರ್ಲಿ. ನೂರಕ್ಕೆ ನೂರಷ್ಟಂತ ಏನಿಲ್ಲ, ಸಾಮಾನ್ಯವಾಗಿ ಆಗಿರಲ್ಲ. ಆ, ಇಲ್ಲಿ ತೊಂಬತ್ತ ನಾಲ್ಕನೇದು ಎದರು, ಪತ್ರಗುಟ್ಟು ಹೋದ, ಪತ್ರಗುಟ್ಟು ಹೋಗ್ತೀನಿ, ಈ ರೀತಿ ನಾವು ಬಳಸ್ತಾ ಇರ್ತೇವೆ. ನೆಕ್ಸ್ಟ್ ತೊಂಬತ್ತೈದನೇ ಪ್ರಶ್ನೆ. ಇದಕ್ಕೆ ನೀವು ದಿನಪತ್ರಿಕೆಗಳನ್ನ ಓದುವಂತ ಹವ್ಯಾಸ ಇದ್ರೆ ಆನ್ಸರ್ನ ಮಾಡಬಹುದು. ಇಲ್ಲಿ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂತ ಕೊಟ್ಟಿದ್ದಾರೆ. ಸಕಾರ ಬರಲ್ಲ, ತಪ್ಪಿದೆ. ಸಕಾರ ಬರಲ್ಲ ಅಂದ್ರೆ ಇನ್ನೊಂದು ಆಪ್ಷನ್, ಇದು ತಪ್ಪಿದೆ. ಒಂದನೇ ವಿಚಾರ. ಎರಡನೇ ವಿಚಾರ ನಿಮಗೆ ಆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಭ್ರಷ್ಟಾಚಾರ ಇದೆ, ಭ್ರಷ್ಟಾಚಾರ ಇಲ್ಲಿ ಮಾಪ್ರಾಣ ಇದೆ, ಅದೊಂದು ವ್ಯತ್ಯಾಸ. ನೆಕ್ಸ್ಟು ಶಕಾರ ಇಲ್ಲ ಇದೆ, ಇದು ಉತ್ತರ ಆಗಲ್ಲ. ಈ ಒಂದು ಮತ್ತೆ ಮೂರನೇದ್ರ ನಡುವೆ ಇರ್ತಕ್ಕಂಥದ್ದು ನಿಮಗೆ ಶಕಾರ ಮತ್ತೆ ಶಕಾರಗಳ ವ್ಯತ್ಯಾಸ. ನೀವಿದು ಪ್ರತಿನಿತ್ಯ ದಿನಪತ್ರಿಕೆಗಳಲ್ಲಿ ಓದುವಂಥದ್ದು ಭ್ರಷ್ಟಾಚಾರ. ತೊಂಬತ್ತ ಐದನೇ ಪ್ರಶ್ನೆಗೆ ಉತ್ತರ ತೊಂಬತ್ನಾಲ್ಕು ಮೂರು, ತೊಂಬತ್ತೈದು ಒಂದು. ತೊಂಬತ್ತ ಆರನೇ ಪ್ರಶ್ನೆ, ಕೆಳಗಿನ ಪದದ ಸರಿರೂಪವನ್ನ ಗುರುತಿಸಿ ಅಂತ. ಎಲ್ಲರೂ ಆನ್ಸರ್ ಮಾಡಿ.
ಇಲ್ಲಿ ಸರಿ ರೂಪವನ್ನ ಗುರುತಿಸಿ. ಮೊದಲು ವ್ಯತ್ಯಾಸ ಏನಿದೆ ಅಂತ ನೋಡ್ಕೊಳ್ಳಿ. ಅಲ್ಪ ಪ್ರಾಣ, ಮಹಾಪ್ರಾಣ, ದೀರ್ಘ ಸ್ವರ ಒಂದು, ಮತ್ತೆ ಇಲ್ಲಿ ರಕಾರ, ಇಲ್ಲಿ ರಸ್ವ ಇದೆ, ಇಲ್ಲಿ ದೀರ್ಘ ಇದೆ. ಮೊದಲನೇದು ಈ ವ್ಯತ್ಯಾಸವನ್ನ ಗುರುತಿಸಬೇಕು. ನಿಮಗೊಂದು ಪದ ಇದೆ, ಪರಮಾರ್ಥ. ನೋಡಿ, ಈಗ ತೊಂಬತ್ತಾರನೇದಕ್ಕೆ ಉತ್ತರ ಮೂರು ಅಲ್ವಾ? ಈ ಪ್ರಶ್ನೆಗಳನ್ನ ಹೇಗೆ ಸಾಲ್ವ್ ಮಾಡಬೇಕು ಅಂತ ಈ ರೀತಿ ಇದ್ದಾಗ ನಿಮಗೆ ಪರಮಾರ್ಥ ಅನ್ನುವಂಥ ಶಬ್ದ ಗೊತ್ತು. ಇಲ್ಲಿ ಮಹಾಪ್ರಾಣಾಕ್ಷರ ತಾ ಬರುತ್ತೆ ಅಂದ್ರೆ ಉತ್ತರ ಇದಾಗಲ್ಲ ಒಂದು. ನೆಕ್ಸ್ಟು ಇದೊಂದು ಗೊತ್ತಿರಬೇಕು, ಆಯ್ತಾ? ಆಮೇಲೆ ಪರಮಾರ್ಥ ಅನ್ನೋದು ಗೊತ್ತಿದ್ರೆ ರಾ ದೀರ್ಘ ರಾ ದೀರ್ಘ ಬರಲ್ಲ ಅಂದ್ರೆ ಉತ್ತರ ಫೋರ್ ಆಗಲ್ಲ. ಇದೊಂದು ಗಮನದಲ್ಲಿ ಇರಲಿ. ಹಾಗಾದ್ರೆ ಇವೆರಡರಲ್ಲಿ ಯಾವ್ದು ಉತ್ತರ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಲಿ, ಕೊನೆಯಲ್ಲಿ ಇಕಾ ಪ್ರತ್ಯಯ ಸೇರ್ಕೊಂಡ್ರೆ ಇಲ್ಲಿ ಮೊದಲನೇ ಅಕ್ಷರ ಇರುತ್ತಲ್ಲ, ಇದು ದೀರ್ಘ ಆಗುತ್ತೆ. ಆ ಈಗ ಅರ್ಥ ಪ್ಲಸ್ ಇಕ ಆರ್ಥಿಕ, ಸಮಾಜ ಪ್ಲಸ್ ಇಕ ಸಾಮಾಜಿಕ, ಧರ್ಮ ಪ್ಲಸ್ ಇಕ ಧಾರ್ಮಿಕ, ಆ, ಇನ್ನು ಸಾಕಷ್ಟು ಪದಗಳಿದ್ದಾವೆ. ನಾನೊಂದು ಮೂರು ಉದಾಹರಣೆ ಹೇಳಿದೆ, ನೀವು ಬೇಕಾದ್ರೆ ಅವನ್ನ ಮೆಸೇಜ್ ಮಾಡಿ ಕಳಿಸ್ಬೋದು. ಮೆಸೇಜ್ ಮಾಡಿ. ಕೊನೆಯಲ್ಲಿ ಇಕ ಸೇರ್ಕೊಂಡ್ರೆ ಮೊದಲನೇ ಪದ ದೀರ್ಘ ಆಗುತ್ತೆ, ರಸ್ವ ಇದ್ದಿದ್ದು ದೀರ್ಘ ಆಗುತ್ತೆ. ಉತ್ತರ ಆಪ್ಷನ್ ತ್ರೀ. ನೆಕ್ಸ್ಟ್ ತೊಂಬತ್ತ ಏಳನೇ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ? ಆ ಪ್ರಶ್ನೆಗಳು ಬಂದಾಗ ಈ ತರ ಒಂದು ಇಂಟು ಮಾರ್ಕ್ ಹಾಕೊಳ್ಳಿ. ಅಲ್ಲ, ಹೌದು ಅಂತ ಕೇಳಿದ್ರೆ ಈ ತರ ವೃತ್ಯಾನುಪ್ರಾಸ, ಶ್ಲೇಷ, ಯಮಕ, ಚೇಕಾನುಪ್ರಾಸ ಅಂತ ಕೇಳಿದ್ದಾರೆ. ಇದರಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂದ್ರೆ ಅರ್ಥಾಲಂಕಾರ ಆಗುತ್ತೆ. ಶ್ಲೇಷೆ ಅರ್ಥಾಲಂಕಾರ, ಅನುಪ್ರಾಸ, ಯಮಕ, ಚಿತ್ರಕವಿತ್ವಗಳು ಶಬ್ದಾಲಂಕಾರ. ಶಬ್ದದ ಮೂಲಕ ಕಾವ್ಯದ ಸೊಬಗನ್ನು ಹೆಚ್ಚಿಸಿದ್ರೆ ಶಬ್ದಾಲಂಕಾರ, ಅರ್ಥದ ಮೂಲಕ ಕಾವ್ಯದ ಸೊಬಗನ್ನು ಹೆಚ್ಚಿಸಿದ್ರೆ ಅರ್ಥಾಲಂಕಾರ. ತೊಂಬತ್ತೆಂಟು ಫೊರೆನ್ಸಿಕ್ ಸೈನ್ಸ್ ಅಂತ ಒಂದು ಪದ ಇದೆ, ಇದು ಕನ್ನಡ ಏನ್ ಬಳಸ್ತೀವಿ ಅಂತ. ಅರಣ್ಯ ವಿಜ್ಞಾನ, ಆ ಇದು ಉತ್ತರ ಆಗಲ್ಲ. ಲೋಹ ವಿಜ್ಞಾನ, ವಿಧಿವಿಜ್ಞಾನ, ಹವಾಮಾನ ವಿಜ್ಞಾನ. ವಿಧಿವಿಜ್ಞಾನ, ಈಗ ವಿಧಿವಿಜ್ಞಾನ ಪ್ರಯೋಗಾಲಯ ಅಂತ ಬಳಸ್ತಿರ್ತಾರೆ, ವಿಧಿವಿಜ್ಞಾನಕ್ಕೆ ಕಳಿಸ್ಬೇಕು ಅಂತ ಹೇಳ್ತಿರ್ತಾರೆ. ಫಾರೆನ್ಸಿಕ್ ಸೈನ್ಸ್ ಅಂದ್ರೆ ವಿಧಿವಿಜ್ಞಾನ. ತೊಂಬತ್ತೊಂಬತ್ತು ಏಕೈಕ ಪದ ವೃದ್ಧಿ ಸಂಧಿಗೆ ಉದಾಹರಣೆ ಅಂದ್ರೆ ಊರಲ್ಲಿ ಅನ್ನುವಂಥದ್ದು ಯಾವ ಸಂಧಿಗೆ ಉದಾಹರಣೆ? ಸಂಧಿಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲ ಇದು ಬಿಡಿ, ಈಸಿ ಇದೆ. ಕಠಿಣವಾದಂಥ ಪದಗಳನ್ನ ಕೊಟ್ರೆ ಮೊದಲು ಬಿಡಿಸ್ ಬರ್ಕೋಬೇಕು. ಊರು ಪ್ಲಸ್ ಅಲ್ಲಿ, ಈಗ ಇಲ್ಲಿ ಹೂ ಬರುತ್ತೆ, ಇಲ್ಲಿ ಆ ಬರುತ್ತೆ. ಸ್ವರಕ್ಕೆ ಸ್ವರ ಬರ್ತೈತೆ ಅಂದ್ರೆ ಎರಡು ಆಪ್ಷನ್ಗಳನ್ನ ಬಿಡ್ಬೋದು. ಯಾವ್ಯಾವ್ದು? ಸಾರಿ, ಒಂದು ಆಪ್ಷನ್ನ ಬಿಡ್ಬೋದು. ಆದೇಶ ಸಂಧಿ ಆಗಲ್ಲ ಒಂದು. ಎರಡನೇದು ಆಗಮ ಸಂಧಿ ಇಲ್ಲ, ಗುಣಸಂಧಿ ಇಲ್ಲ. ಇಲ್ಲಿ ಉಕಾರ ಲೋಪ ಆಗುತ್ತೆ, ಆಗ ರಾ ಉಳ್ಕೊಳುತ್ತೆ, ಇಲ್ಲಿ ಆ ಸೇರ್ಕೊಂಡ್ರೆ ಇದು ರಾ ಆಗುತ್ತೆ. ನೀವು ಈ ರೀತಿ ಬರ್ಕೊಂಡ್ರೆ ಊರಲ್ಲಿ ಲೋಪಸಂಧಿ ಆಗುತ್ತೆ. ಉತ್ತರ ಆಪ್ಷನ್ ತ್ರೀ. ಪ್ರಶ್ನೆ ನೂರು, ಗ್ರಾಂಥಿಕ ರೂಪ ಅಂದ್ರೆ ಗ್ರಂಥಸ್ಥ ಭಾಷೆ. ನಾವೇನು ಪುಸ್ತಕಗಳಲ್ಲಿ ಓದ್ತೀವಲ್ಲ ಅದರಲ್ಲಿ ಸೃಜನಶೀಲ ಸಾಹಿತ್ಯದಲ್ಲಿ ಪುಸ್ತಕಗಳಲ್ಲೂ ಆ ಗ್ರಾಂಥಿಕ ರೂಪ ಅಥವಾ ಗ್ರಾಂಥಿಕ ಇಲ್ಲದೆ ಇರೋದು ಇರ್ಬೋದು. ಈಗ ಯಾವ್ದಾದ್ರು ಒಂದು ಕತೆ ತಗೊಂಡ್ರೆ ಅಲ್ಲಿ ಗ್ರಂಥಸ್ಥ ರೂಪ ಅಥವಾ ಗ್ರಾಂಥಿಕ ರೂಪ ಇರಲೇಬೇಕು ಅಂತೇನಿಲ್ಲ. ಆದರೆ ಕೆಲವೊಂದ್ಸಾರಿ ಈಗ ದಿನಪತ್ರಿಕೆಗಳಲ್ಲಿ ಬರುವಂಥದ್ದು ಗ್ರಾಂಥಿಕ ರೂಪ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಕಳುವ್ಯಾರೆ, ಕಳುವ್ಯಾರೆ, ಕಳುಹಿಸುತ್ತಾರೆ, ಕಳುಹಿಸಿದ್ದಾರೆ, ಕಳುಹಿಸುವರು, ಕಳಿಸಾರು ಅಂತ ಇದೆ. ಇದು ಸ್ವಲ್ಪ ಏನು ಅಂದ್ರೆ ಪ್ರಶ್ನೆ ಒಂಚೂರು ಕಷ್ಟ ಇದೆ. ಆಪ್ಷನ್ ಟು ನೋಡಿ, ಕಳುಹಿಸಿದ್ದಾರೆ ಅಂದ್ರೆ ಕಳುಹಿಸುತ್ತಾರೆ, ಕಳುಹಿಸಿದ್ದಾರೆ, ಕಳುಹಿಸುವರು, ಕಳುವ್ಯಾರೆ ಅಂತ. ಕೆಲವೊಂದ್ ಕಡೆ ಇದನ್ನ ಬಳಸಲ್ಲ, ಕೆಲವೊಂದ್ ಕಡೆ ಇದನ್ನ ಬಳಸ್ತಾರೆ. ಈ ರೀತಿ ಇರ್ತವೆ. ಈ ರೀತಿ ನಾನು ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೀನಿ. ಇದು ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೀತು. ಮತ್ತೆ ಇನ್ನೊಂದು ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೀತು. ಅದು ವಯೋಮಿತಿ ಸಡಿಲಿಕೆ ಮಾಡಿದ್ರು, ಅವರಿಗೆ ಮತ್ತೆ ಇನ್ನೊಂದ್ಸರಿ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಬರಿಬೇಕಿತ್ತು. ಆ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ವಿಶ್ಲೇಷಣೆ ಅಂದ್ರೆ ಬರೀ ಪ್ರಶ್ನೆಗೆ ಉತ್ತರ ಹೇಳೋದಲ್ಲ, ಬೇರೆ ಬೇರೆ ರೀತಿಯ ಆ ಪ್ರಶ್ನೆ ಪತ್ರಿಕೆಗಳನ್ನ ಉಚ್ಚಾರಣೆಗೆ ಒಳಪಡಿಸುವಂಥದ್ದು. ಓಕೆ, ಈಗ ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಇದಕ್ಕೆ ಸಂಬಂಧಪಟ್ಟಂತೆ ಪದವಿ ಕಾಲೇಜ್ಗಳಲ್ಲಿ ಎಕ್ಸಾಮ್ ನಡೆದಿರುತ್ತೆ. ಅಲ್ಲಿ ಕೊಟ್ಟಂತ ವಿಚಾರಗಳು ನಿಮಗೆ ಸ್ವಲ್ಪ ಬೇಕಾಗ್ತವೆ. ಇತ್ತೀಚೆಗೆ ಹಳಗನ್ನಡದಿಂದನೂ ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ವಿರುದ್ಧ ಸಮಾಸ ಅಂದ್ರೆ ಹರಿಸಮಾಸ ಅಂತ ನೋಟ್ ಮಾಡ್ಕೊಳ್ಳಿ. ನಂತರ ನಾವು ಯೋಗವಾಗಳನ್ನ ಎರಡು ಅಂತ ಓದ್ತೀವಿ, ಅದು ಸರಿ. ಒಂದು ವೇಳೆ ಏನಾದರೂ ಕೇಶಿರಾಜನ ಪ್ರಕಾರ ಕೇಶಿರಾಜನ ಪ್ರಕಾರ ಯೋಗವಾಹಗಳ ಸಂಖ್ಯೆ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ನೀವು ಉತ್ತರ ನಾಲ್ಕು ಅಂತ ಬರಿಬೇಕು. ಬಿಂದು, ವಿಸರ್ಗ, ಜಿಯಾಮೂಲಿಯ, ಉಪದ್ಮಾನೀಯ. ಕಾಲ್ ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ, ಅರ್ಜೆಂಟಾ? ಹಲೋ ಹಲೋ ಮಾಡ್ತೀನಿ, ಕಾಲ್ ಮಾಡ್ತೀನಿ ಕ್ಲಾಸಲ್ಲಿ. ನಾಲ್ಕು ಅಂತ ಬರಿಬೇಕು ಕೇಶಿರಾಜನ ಪ್ರಕಾರ ಅಂತ ಕೇಳಿದ್ರೆ. ಇನ್ನು ಹೊಸಗನ್ನಡದಲ್ಲಿ ಅಥವಾ ಯೋಗವಾಹಗಳು ಎಷ್ಟು ಅಂದ್ರೆ ಎರಡು ಅಂತ. ಮತ್ತೆ ಇನ್ನೊಂದು ಪದವಿಧಿ ಅಂದ್ರೆ ಸಮಾಸ ಅಂತ. ಇವೆಲ್ಲ ಒಂದು ಎರಡು ಪ್ರಶ್ನೆಗಳನ್ನ ಕೇಳಿದಾಗ ನಿಮಗೆ ಸಾಕಷ್ಟು ಉಪಯುಕ್ತ ಆಗುತ್ತೆ. ಮತ್ತೆ ಇನ್ನೊಂದು ಬರುತ್ತೆ ಕುಳ ಅಂತ. ಕುಳ ಕುಳ ಅಂದ್ರೆ ಅಚ್ಚಗನ್ನಡ ಲಕಾರ, ಮಳೆ, ಬೆಳೆ ಈ ಪದಗಳಲ್ಲಿರ್ತಕ್ಕಂಥದ್ದು. ಇದನ್ನ ಸ್ವಲ್ಪ ನೀವು ಗಮನಿಸಬೇಕು, ಬರ್ಕೊಳ್ಳಿ ಎಲ್ಲ ನೀವುಗಳು. ಮತ್ತೆ ಲಿಂಗಮೊಂಬತ್ತು ತರಂ, ಇದನ್ನ ಯಾವಾಗ್ಲೂ ಕೇಳ್ತಿರ್ತಾರೆ, ಇದು ಯಾರ ಹೇಳಿಕೆ ಅಂತ? ಕೇಶಿರಾಜನ ಹೇಳಿಕೆ, ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂಥದ್ದು.
ಇನ್ನೊಂದು ಸ್ಟೇಟ್ಮೆಂಟು, ಒಳವು ಮಹಾಪ್ರಾಣಂಗಳ್ ಈ ಸಾಲು ಯಾವುದು ಅಂತ ಕೇಳ್ತಾರೆ. ಅದು ಕೇಶಿರಾಜನ ಶಬ್ದಮಣಿ ದರ್ಪಣದು. ಆಮೇಲೆ ಸಂಹಿತೆ ಅಂದ್ರೆ ಸಂಧಿ. ನೆಕ್ಸ್ಟು ಆಖ್ಯಾತ ಪ್ರತ್ಯಯಗಳು ಅಥವಾ ಆಖ್ಯಾತ ವಿಭಕ್ತಿ ಪ್ರತ್ಯಯಗಳು. ಕೆಲವೊಂದು ಕಡೆ ಆಖ್ಯಾತ ವಿಭಕ್ತಿ ಪ್ರತ್ಯಯಗಳು ಅಂತಲೂ ಇರುತ್ತೆ. ಎಷ್ಟು ಅಂತ ಕೇಳಿದ್ರೆ ಅದು ಆರು ಹಳಗನ್ನಡದಲ್ಲಿ. ಓಕೆ, ಇಷ್ಟು ವಿಚಾರ. ಇದರಲ್ಲಿ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಕೊಟ್ಟಿದ್ದೀನಿ, ದಯಮಾಡಿ ನೀವು ಅಲ್ಲಿಗೆ ಜಾಯ್ನ್ ಆಗಿ. ಸರ್ ಡೈಲಿ ಕ್ಲಾಸ್ ಮಾಡಿ ಸರ್, ಖಂಡಿತ ಮಾಡ್ತೀನಿ. ರಳ ಅಂದರೆ ಏನು ಅಂತನಾ? ಓಕೆ, ನೋಟ್ ಮಾಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗಳೇನಾರ ಇದ್ದರೆ ಕೇಳಿ. ರಳ ಅಂದರೆ ಏನು ಅಂತ. ಓಕೆ, ಹಳಗನ್ನಡ ಕನ್ನಡ ಹಳಗನ್ನಡದಲ್ಲಿ ಬರ್ಕೊಳ್ಳಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟನ್ನು ಹೇಳ್ತಾ ಇದ್ದೀನಿ. ಹಳಗನ್ನಡದಲ್ಲಿ ಳ ಇತ್ತು ಈ ರೀತಿ ಲಿಪಿನಲ್ಲಿ, ಇದನ್ನ ರಳ ಅಂತ ಕರೀತಾ ಇದ್ರು. ಇದನ್ನ ಈ ರೀತಿ ಬರಿಬೇಕು, ಕರೆಕ್ಟಾಗಿ ಬರೆದ್ರೆ. ಹಾ, ಓಕೆ. ಇನ್ನೊಂದು ಳ ಇತ್ತು, ಅದನ್ನ ಈ ರೀತಿ ಬರಿತಾ ಇದ್ದು, ಇದನ್ನ ಕುಳ ಅಂತ. ಇನ್ನೊಂದು ಳ ಇತ್ತು, ಅದು ಲಕಾರಕ್ಕೆ ಬದಲು ಲಕಾರ ಬಳಸ್ತಾ ಇದ್ವಲ್ಲ, ಆಳ, ಇದನ್ನ ಕ್ಷಳ ಅಂತ ಕರೀತಾರೆ. ಅಂದ್ರೆ ಆ ಗುರ್ತಿಸ್ಬೇಕಲ್ಲ, ಈಗ ಒಂದಕ್ಕೆ ರಳ ಅಂತ ಹೆಸರು ಕೊಟ್ಕೊಂಡ್ರೆ ಇನ್ನೊಂದು ಕುಳ, ಇನ್ನೊಂದು ಕ್ಷಳ. ಇದು ಯಾಕೆ ಕೊಟ್ರು ಅನ್ನೋದು ಇನ್ನೂ ವಿಚಾರಗಳು ಬರ್ತವೆ. ಆದ್ರೆ ನಿಮಗೆ ಹಳಗನ್ನಡದಲ್ಲಿ ಎರಡು ಳ ಇದ್ದು, ಒಂದು ರಳ, ಇನ್ನೊಂದು ಕುಳ, ಮತ್ತದ್ರ ಜೊತೆ ಇನ್ನೊಂದು ಸೇರ್ಕೊಳ್ತು ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವಂತ ಲಕಾರ. Okay, thank you. Kannada sir, Kannada ಭಾಷೆ ಮೂಲ ದ್ರಾವಿಡ ಭಾಷೆ, ದ್ರಾವಿಡ. ಓಕೆ, thank you ಎಲ್ರಿಗೂ, ಧನ್ಯವಾದ.